ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಜೂನ್ ಹದಿನೈದರಿಂದ ಕಾರವಾರದವರು ನಟಿಸಿದ ಕಿರಿಕ್ ಚಲನಚಿತ್ರ ಪ್ರದರ್ಶನ. ಕಾರವಾರ ನಗರದಲ್ಲಿ ಚಿತ್ರೀಕರಣಗೊಂಡಿರುವ ಸ್ಥಳೀಯ ಕಲಾವಿದರು ನಟಿಸಿರುವ ಕಿರಿಕ್ ಚಲನಚಿತ್ರ ಕಾರವಾರದಲ್ಲಿ ಜೂನ್ ಹದಿನೈದರಂದು ಬಿಡುಗಡೆಯ ಚಿತ್ರತಂಡದ ಸದಸ್ಯರು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದರು. ನಾಗತಿಹಳ್ಳಿ ಗಂಗಾಧರ್ ಅವರ ನಿರ್ದೇಶನದ ಚಿತ್ರವು ಈಗಾಗಲೇ ರಾಜ್ಯದ ವಿವಿಧ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ನಾಲ್ಕನೇ ವಾರ ಚಿತ್ರ ವಿವಿಧ ಚಿತ್ರಮಂದಿರಗಳಲ್ಲಿ ಓಡುತ್ತಿದೆ ಎಂದರು. ಕಾರವಾರದ ಕಲ್ಪನಾರ ಕಲಾಲೋಕ ಸಂಸ್ಥೆಯ ಬಿಎನ್ ಸೂರ್ಯಪ್ರಕಾಶ್ ವಿಲನ್ ರೋಲ್ನಲ್ಲಿ ನಟಿಸಿದ್ದಾರೆ. ಅಲ್ಲದೆ ಎಂಟು ಜನ ಸ್ಥಳೀಯ ಕಲಾವಿದರು ಇದ್ದಾರೆ. ಕಾರವಾರದ ಟ್ಯಾಗೋರ್ ಕಡಲ ತೀರ, ಹೊನ್ನಾವರ, ಸದಾಶಿವಗಡ, ಹೊನ್ನಾವರ ಹೀಗೆ ವಿವಿಧೆಡೆ ಚಿತ್ರ ಶೂಟಿಂಗ್ ನಡೆದಿತ್ತು ಎಂದು ಚಿತ್ರತಂಡ ವಿವರಿಸಿದೆ. ನಾಗರಾಜ್ ಎಸ್ ಅವರ ನಿರ್ಮಾಣದಲ್ಲಿ ನಾಗತಿಹಳ್ಳಿ ಗಂಗಾಧರ್ ಅವರು ಚಿತ್ರ ನಿರ್ದೇಶನ ಮಾಡಿದ್ದಾರೆ. ಕೀರ್ತಿವರ್ಧನ್ ಅವರು ಕತೆ, ಚಿತ್ರಕತೆ, ಛಾಯಾಗ್ರಹಣ ಮಾಡಿದ್ದು, ರವಿ ಶೆಟ್ಟಿ ನಾಯಕ ನಟರಾಗಿ, ಪೂಜಾ ರಾಮಚಂದ್ರ ಅವರು ನಾಯಕ ನಟಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ.
ವರ್ಧನ್ ಸರ್ ಮತ್ತು ರವಿ ಶೆಟ್ಟಿ ಸರ್ ಅವರು ಪರಿಚಯ ಆದರು. ಅವ್ರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡಿದ್ದೆ, ಸರ್, ಮೂವಿ ತಮ್ಮದೇನಾದರೂ ಆಗೋದಾದರೆ ಮುಂದ್ಗಡೆ ತಮ್ಮದು ಹೊಸ ಹೊಸ ಮೂವಿಗಳು ಬರ್ತಾ ಇರ್ತದೆ, ಆದರೆ ಇಲ್ಲಿ ಕಾರವಾರದ ಒಂದು ಲೊಕೇಶನಲ್ಲಿ ಸುತ್ತಮುತ್ತಲಿರೋ ಲೊಕೇಶನ್ಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿಸಿ ಮತ್ತು ಕಾರವಾರದ ಕಲಾವಿದರನ್ನು ಅಟ್ಲೀಸ್ಟ್ ಒಂದು ಪರಿಚಯ ಮಾಡಿಸಿ ಅಂತ ರಿಕ್ವೆಸ್ಟ್ ಮಾಡಿದ್ದೆ. ಸುಮಾರು ವರ್ಷದ ಹಿಂದೆ ಮಾಡಿದ್ದೆ, ಬಟ್ ಅವ್ರಿಗೆ ನೆನಪಿತ್ತು. ಒಂದು ಸಲ ಬಂದಿದ್ರು, ಕಾರವಾರ ಎಲ್ಲ ನೋಡ್ಕೊಂಡು ಹೋದರು. ಆಮೇಲೆ ಅವರು ಮನಸ್ಸು ಮಾಡಿಕೊಂಡು ಒಂದು ಕಿರಿಕ್ ಅನ್ನೋ ಮೂವಿಯನ್ನು ಅವರು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದರು, ಪರಿಚಯ ಮಾಡಿದರು ಮತ್ತು ಬಂದರು ಶೂಟಿಗೆ. ತುಂಬ ಅದ್ಭುತವಾಗಿ ಬಂದಿದೆ ಪಿಕ್ಚರು. ಸೊ ಹಾಗಾಗಿ ನಾನು ತಮಗೆ ಮೊದಲು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಕೀರ್ತಿವರ್ಧನ್ ಸರ್ ಅಂತ ಹೇಳ್ಕೊಂಡು ಇವರು ಕತೆ, ಚಿತ್ರಕತೆ ಮತ್ತು ಕ್ಯಾಮ್ರಾಮ್ಯಾನ್ ಬಂದು ನಮ್ಮ ಇವರು ಕೀರ್ತಿವರ್ಧನ್ ಸರ್ ಅಂತ. ಈ ಮೂವಿದು ಕಿರಿಕ್ ಮೂವಿಯ ಒಂದು. ಆಮೇಲೆ ನಮ್ಮ ಹೀರೋ ಬಂದು ರವಿ ಶೆಟ್ಟಿ ಅವರಂತ, ಇವರು ಇದು ಆ ಮೂವಿಯ ಹೀರೋ. ಆಮೇಲೆ ರಾಜೇಶ್ ಅಂತ ಹೇಳ್ಕೊಂಡು ಕಲಾವಿದರು ಇವರು ಅಲ್ಲಿದ್ದು. ಆಮೇಲೆ ಈ ಒಂದು ಚಲನಚಿತ್ರದ ಒಂದು ಪ್ರೊಡ್ಯೂಸರ್ ಬಂದು ನಾಗರಾಜ್ ಅಂತ, ಅವರು ಬಂದಿಲ್ಲ ಇಲ್ಲಿ. ಆಮೇಲೆ ಹರೀಶ್ ಶೆಟ್ಟಿ ಅಂತ ಕೋ ಪ್ರೊಡ್ಯೂಸರ್. ಆಮೇಲೆ ನಾಗತಿಹಳ್ಳಿ ಗಂಗಾಧರ ಡೈರೆಕ್ಟರ್ ಇದ್ರದ್ದು ಮುಖ್ಯವಾಗಿ. ಅವ್ರಿಗೊಂದು ಸ್ವಲ್ಪ ಅವ್ರ ತಾಯಿಯವ್ರು ಹುಷಾರಿಲ್ಲ ಅಂತ ಬಂದಿಲ್ಲ, ಅಂದ್ರೆ ಅವರು ಬರೋರಿದ್ರು ಇವತ್ತು. ಹಾಗೆ ಪೂಜಾ ರಾಮಚಂದ್ರ ಅಂತ ಹೇಳ್ಕೊಂಡು ಇದ್ರದ್ದು ಹೀರೋಯಿನ್, ಮೇನ್ ಹೀರೋಯಿನ್. ಆಮೇಲೆ ಯಶವಂತ್ ಅವರು ಅಂತ ಅವರು ವಿಲನ್ ರೋಲಲ್ಲಿ ಮಾಡಿದ್ದಾರೆ. ನನ್ನ ತುಂಬ ಬಾಲ್ಯ ಸ್ನೇಹಿತರು, ಆತ್ಮೀಯ ಸ್ನೇಹಿತರು ಹೌದು, ಅವರು ಬೆಂಗಳೂರಲ್ಲಿ ಇರ್ತಾರೆ. ಹಾಗೆ ಸೂರ್ಯಪ್ರಕಾಶ್ ಬಶೆಟ್ಟಿ ಅಂದರೆ ನಾನು ನಾನು ಇದರಲ್ಲಿ ಒಂದು ರೋಲ್ ಮಾಡಿದ್ದೀನಿ, ವಿಲನ್ ರೋಲನ್ನು ಮಾಡಿದ್ದೀನಿ. ಸೊ ಹಾಗಾಗಿ ಇಷ್ಟೊಂದು ಇದು ಈ ಮೂವಿಯ ಪರಿಚಯ ನನ್ನ ಪರವಾಗಿ. ಆ, ಕಾರವಾರದಲ್ಲಿ ರಿಲೀಸ್ ಮಾಡಲಿಕ್ಕೆ ಇವರು ಇದು ಮಾಡ್ತಾ ಇದ್ದಾರೆ. ಕಾರವಾರದ ನಮ್ಮ ಮ್ಯಾಕ್ಸಲ್ಲಿ ಗೀತಾಂಜಲಿ ಟಾಕೀಸಲ್ಲಿ ಆಲ್ರೆಡಿ ಬೆಂಗಳೂರಲ್ಲಿ ರಿಲೀಸ್ ಆಗಿ ಆ, ಈಗ ನಾಲ್ಕನೇ ನಾಲ್ಕನೇ ವಾರ ದಾಪುಗಾಲು ಹಾಕ್ತಾ ಇದೆ. ಆ, ಮೂರು ವಾರ ಸಕ್ಸಸ್ಫುಲ್ ಆಗಿ ನಡೆದಿದೆ. ಮತ್ತು ಈ Kirik ಮೂವಿಯ ಯೂಟ್ಯೂಬಲ್ಲಿ ಪ್ರತಿಯೊಂದು ರಿವ್ಯೂ ಇದೆ, ವಿಡಿಯೋ ಇದೆ, ಪ್ರೊಮೋ ಇದೆ, ಪ್ರತಿಯೊಂದು ಇದೆ ಯೂಟ್ಯೂಬಲ್ಲಿ. ಹಾಗಾಗಿ ಆ, ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ಏನೋ ಒಂದು ಕನಸು ನನಸಾಗ್ತಾ ಇದೆ. ಒಂದು ಕಾರವಾರದಲ್ಲಿರೋ ಶೂಟಿಂಗ್ ಮತ್ತು ಕಾರವಾರದ ಕಲಾವಿದರನ್ನ ಆದಷ್ಟು ನಾನು ಅದರಲ್ಲಿ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ ಕೆಲವೊಂದು ಫೈಟ್ ಸೀನಲ್ಲಿ ಅದರಲ್ಲಿ ಎಲ್ಲ. ಆಮೇಲೆ ಇವರು ಹೇಳಿದ್ರು, ಸರ್ ನೀವು ಒಂದು ರೋಲ್ ಮಾಡಿ ಅಂತ ಹೇಳ್ಕೊಂಡು. ಹಾಗಾಗಿ ನಾನು ಒಂದು ವಿಲನ್ ರೋಲ್ ಚಿಕ್ಕ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಕಾರವಾರದ ಒಂದು ಈ ಬೀಚ್ ಆಗ್ಬೋದು, ಆಮೇಲೆ ಈ ಮೀನು ಹಿಡಿಯುವಂಥದ್ದು ಬೋಟ್ಗಳೆಲ್ಲ, ಆಮೇಲೆ ಸದಾಶಿವಗಡದಲ್ಲಿ ಕೆಲವೊಂದು ಬ್ರಿಡ್ಜು ತುಂಬ ಚೆನ್ನಾಗಿ ಇದರಲ್ಲಿ ತೋರಿಸಿದ್ದಾರೆ ಅವರು. ಹಾಗಾಗಿ ಆ, ಈ ಮೂವಿ ಬಗ್ಗೆ ಆ, ಇನ್ನೂ ಹೆಚ್ಚಿನದಾಗಿ ನಮ್ಮ ಆ, ಕೀರ್ತಿವರ್ಧನ್ ಅವರು ಹೇಳಬೇಕಂತ ನಾನು.
ನಮಸ್ತೆ, ನನ್ನ ಹೆಸರು ಕೀರ್ತಿವರ್ಧನ್ ಅಂತೇಳಿ, ಈ Kirik ಸಿನಿಮಾದ ಛಾಯಾಗ್ರಾಹಕ. ಮೊದಲಿಗೆ ನನ್ನ ಪತ್ರಿಕಾ ಮಾಧ್ಯಮದವರಿಗೆ ಸ್ಪೆಷಲಿ thanks. ಹಾಗೆ ಈ ಲೋಕಲಲ್ಲಿ ನನಗೆ ತುಂಬ ಸಪೋರ್ಟ್ ಮಾಡಿದ್ದು ಅಂತ ಅಂದರೆ ನಮ್ಮ ಸೂರ್ಯಪ್ರಕಾಶ್ ಸರ್. ಹೇಗೆ ಅಂತಂದರೆ, ಲೊಕೇಶನ್ ಒಂದೇ ಅಲ್ಲ, ನಾವು ಇರೋ ಜಾಗದಿಂದ ಹಿಡಿದು ಶೂಟ್ ಆಗಿ ನಾವು ಹೋಗೋವರೆಗೂ ಎಲ್ಲ ರೀತಿಯ ಆಗು ಹೋಗುಗಳನ್ನ ಮಾಡಿಕೊಟ್ಟವರು, ಅವ್ರಿಗೆ ಸ್ಪೆಷಲ್ thanks ಹೇಳ್ತೀನಿ. ಹಾಗೆ ನಮ್ಮ Kirik ಚಿತ್ರದ ನಾಯಕ ನಟ ರವಿ ಶೆಟ್ಟಿ, ಹಾಗೆ ನಮ್ಮ ಸಹ ಕಲಾವಿದ ರಾಜೇಶ್ ಅವರಿಗೆ ಸ್ಪೆಷಲ್ thanks. Kirik ಅನ್ನೋದು ಒಂದು ಶುರುವಾಗಿದ್ದೇ ಒಂದು ಲಾಕ್ಡೌನ್ ಮುಗಿದ ನಂತರ ಒಂದು ಸಿನಿಮಾ ಜರ್ನಿ ಸ್ಟಾರ್ಟ್ ಆಯಿತು. ಆವಾಗ ನಮ್ಮ ನಾನು ನನ್ನ ಡಾರ್ಲಿಂಗ್ ಒಂದು ಪ್ಲ್ಯಾನ್ ಮಾಡಿದ್ವಿ, ಒಂದು ಸಿನಿಮಾ ಮಾಡೋಣ ಅಂತ ಹೇಳಿ. ಅದ್ರ ಜೊತೆಗೆ ಕೈ ಜೋಡಿಸಿದವರು ನಮ್ಮ ಡೈರೆಕ್ಟ್ರು ನಾಗತಿಹಳ್ಳಿ ಗಂಗಾಧರ್ ಅಂತ ಹೇಳಿ ಅವ್ರಿಗೆ. ಇನ್ನು ನಮ್ಮ ಸೂರ್ಯಪ್ರಕಾಶ್ ಅವ್ರ ಬಗ್ಗೆ ಹೇಳಲೇಬೇಕು. ಏನಂತಂದ್ರೆ, ಅವರೊಂದು ರಿಕ್ವೆಸ್ಟ್ ಹೇಳಿದ್ರು ನಮ್ಮ ಹತ್ರ, ಸರ್ ಈ ಭಾಗದ ಕಲಾವಿದರನ್ನಾಗಲಿ ಲೊಕೇಶನ್ ಆಗಲಿ ಆದಷ್ಟು ನಿಮ್ಮ ಸಿನಿಮಾಗಳಲ್ಲಿ ಯೂಸ್ ಮಾಡಿ ಸರ್ ಅಂತ. ಸೊ ಒಂದ್ಸರಿ ನಾನು ಓಕೆ ಅಂತ ಅಂದಿದ್ದೆ. ಬಟ್ ಅದಾದ ಮೇಲೆ ನಾವು ಶೂಟಿಂಗ್ ಬಂದಮೇಲೆ ಅವ್ರಿಗೆ ಗೊತ್ತಾಯ್ತು ನಿಜವಾಗ್ಲೂ ಎಂತೆಂಥ ಲೊಕೇಶನ್ ಅಂತಂದ್ರೆ, ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಹೇಗಂತಂದ್ರೆ ನಮಗೆ ಇಲ್ಲಿ ಹಾರ್ಬರ್ ಆಗಿರ್ಬೋದು, ಐಲ್ಯಾಂಡ್ ಆಗಿರ್ಬೋದು, ಈಗ ರೋಡ್ಸ್ಗಳಾಗಿರ್ಬೋದು, ಬೀಚ್ಗಳಾಗಿರ್ಬೋದು. ನಾವು ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಕೂಡ ಇಲ್ಲೇ ಶೂಟ್ ಮಾಡಿದ್ದೀವಿ, ಅದ್ಭುತವಾಗಿ ಬಂದಿದೆ. ಈಗ ಆಲ್ರೆಡಿ ನಾಲ್ಕನೇ ವಾರ ದಾಪುಗಾಲು ಹಾಕಿದೆ. ಸೊ ಏನಂತಂದ್ರೆ ಈ ಭಾಗದಲ್ಲಿ ಲೊಕೇಶನ್ ಎಷ್ಟು ಚೆನ್ನಾಗಿ ನಾವು ಯೂಸ್ ಮಾಡಿಕೊಂಡು ನಮ್ಮ ಕನ್ನಡ ಚಿತ್ರಕ್ಕೆ ಅಷ್ಟೇ ಆ, ಅಂದ್ರೆ ಒಂದು ಹೆಲ್ಪಿಂಗ್ ನೇಚರ್ನ ತೋರಿಸಿ ಈ ಭಾಗದಲ್ಲಿ ನಮ್ಮ ಕನ್ನಡ ಸಿನಿಮಾನ ರಿಲೀಸ್ ಮಾಡೋಕ್ಕೆ ಓಡಾಡ್ತಿದ್ದೀವಿ. Thank you so much Suryaprakash sir. ನಿಮ್ಮ ಈ ನಮ್ಮ ಸಿನಿಮಾ ಮೇಲಿರೋ ಪ್ರೀತಿಗೆ ನಾನು ತುಂಬ ಆಭಾರಿ. ಯಾಕೆಂತಂದ್ರೆ ಕಲಾವಿದರು ಆ್ಯಕ್ಟ್ ಮಾಡ್ತಾರೆ, ಹೋಗ್ಬಿಡ್ತಾರೆ.
ಆದ್ರೆ ನಮ್ಮ ಸೂರ್ಯಪ್ರಕಾಶ್ ಅವರು ಹಾಗಿಲ್ಲ. ಬಡೀ ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ವಿಚಾರಗಳನ್ನ ಕೇಳ್ತಾ ಇರ್ತಾರೆ. ಏನಾಯ್ತು ಸರ್ ಸಿನಿಮಾ ರಿಲೀಸ್ ಯಾವಾಗ, ಹೇಗ್ ನಡೀತಾ ಇದೆ, ಪೋಸ್ಟ್ ಪ್ರೊಡಕ್ಷನ್ ಆಯ್ತಾ, ಪ್ರತಿಯೊಂದು ಹಂತದಲ್ಲೂ ಟಚ್ ಅಲ್ಲಿದ್ದು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ. ಹಾಗೆ ನಮ್ಮ ಕರ್ನಾಟಕ ಜನತೆಗೂ ನಾನು ನಮ್ಮ ಸಿನಿಮಾ ಟೀಮ್ ಪರವಾಗಿ ಸ್ಪೆಷಲ್ thanks. ಯಾಕೆಂದ್ರೆ ನಾಲ್ಕನೇ ವಾರ ಹೋಗ್ತಿದೆ ಅಂತಂದ್ರೆ ನಮಗೂ ಖುಷಿ ಆಗುತ್ತೆ. ಆ, ಈ ಭಾಗದಲ್ಲೂ ಸಿನಿಮಾ ನೋಡ್ತೀವಿ, ಎಲ್ಲರ ಜೊತೆ ನಮ್ಮ ಸೂರ್ಯಪ್ರಕಾಶ್ ಆಗಿರ್ಬೋದು, ಇಡೀ ಇಡೀ ತಂಡವನ್ನು ಕರ್ಕೊಂಬಂದು ಒಂದ್ಸಲಿ ಶೋಗೆ ಬರ್ತೀವಿ. ಆ, ನಾಳೆನೇ ರಿಲೀಸ್ ಮಾಡಬೇಕು ಅನ್ನೋ ಒಂದು ಪ್ಲಾನಿಂಗ್ ಅಲ್ಲಿ ಕೂಡ ಇದ್ದೀವಿ. ಹಾಗೆ ಇನ್ನ ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿರ್ತಕ್ಕಂಥ ಎಲ್ಲಾ ಕಲಾವಿದರಾಗಿರ್ಬೋದು, ಎಲ್ಲರ ಪ್ರೋ ಪ್ರೀತಿ ಪ್ರೋತ್ಸಾಹ ಈ ಭಾಗದಲ್ಲಿ ನಮಗೆ ದೊರಕಿಸ್ಕೊಡಿ. ಆ, ಇನ್ನು ಇದೊಂದೇ ಸಿನಿಮಾ ಅಲ್ಲ, ಇನ್ನು ಮತ್ತೆ ಒಂದು ಡೆಡ್ಲಿ ಅಂತ ಒಂದು ಸಿನಿಮಾನು ಕೂಡ ನನ್ನ ಡಾರ್ಲಿಂಗ್ ಬರ್ತಡೆಗೆ ಅನೌನ್ಸ್ಮೆಂಟ್ ಕೂಡ ಆಗಿದೆ, ಪ್ರೆಸ್ ಮೀಟು ಕೂಡ ಆಗಿದೆ. ಆ, ಈಗ ಸ್ಕ್ರಿಪ್ಟ್ ವರ್ಕ್ ಅಲ್ಲಿ ಇದ್ದೀವಿ. ಇನ್ನೇನು ಒಂದು ಎರಡು ತಿಂಗಳುಗಳ ಕಾಲ ಆದ್ಮೇಲೆ ಮತ್ತೆ ಇಲ್ಲಿಗೆ ಶೂಟಿಂಗ್ ಬರ್ತೀವಿ. ಆ, ಆ ಕಾನ್ಸೆಪ್ಟ್ ಕೂಡ ಈ ಭಾಗದಲ್ಲಿ ನಡೆಯತಕ್ಕಂಥದ್ದು. Thank you so much. ಹಾಗೆ ಆ, ನಮ್ಮ ಸೂರ್ಯಪ್ರಕಾಶ್ ಅವರಿಗೆ thank you ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.